தமிழிலிருந்து பிறந்ததுதான் உங்கள் பாஷையும்.
அப்போ கேட்டார், யார் அவருன்னு. என் பையன் நாங்க.
ಆ ಒಂದು ಪ್ರೋಗ್ರಾಮಲ್ಲಿ ಶಿವಣ್ಣ ಅವರು ತಮಿಳಲ್ಲಿ ಮಾತಾಡಿದ್ದಾರೆ, ರೈಟ್? ಅವರು ಮಾತಾಡಿರೋದು ಸರಿನಾ ತಪ್ಪಾ? 100% ಸರಿ. ಅವರು Kamal Haasan ಅವರು ತಮಿಳು ಇಂದಲೇ ಕನ್ನಡ ಬಂದಿರೋದು ಅಂತ ಹೇಳಿದ್ದಾರೆ. ನನಗನ್ಸುತ್ತೆ ಅವರ ಒಂದು ಇಂಟೆನ್ಷನು ಬೇರೆಯೇ ಇದೆ. ಅವರು ಕನ್ನಡದಲ್ಲಿ ಅನೇಕ ಸಿನಿಮಾಗಳನ್ನು ಮಾಡಿದ್ದಾರೆ ಮತ್ತು ಅವರಿಗೆ ಕನ್ನಡದ ಮೇಲೆ ಪ್ರೀತಿ ಇರೋದ್ರಿಂದನೇ ನನ್ನ ಪ್ರಕಾರ ಹಿಸ್ಟ್ರಿ ಏನೇ ಇರಲಿ, ಭಾಷೆಗಳಿಗೆ ಹಿಸ್ಟ್ರಿ ಏನೇ ಇರಲಿ, ಇದು ಫಸ್ಟು ಇದು ಸೆಕೆಂಡು. ನೋಡಿ, ಒಂದು ಸಿನಿಮಾ ಕಾರ್ಯಕ್ರಮ ಆಗ್ತಾ ಇದೆ ಅಂತಂದರೆ ಸಿನಿಮಾ ಬಗ್ಗೆ ಮಾತಾಡಬೇಕು, ಅದು ಬಿಟ್ಟು ಭಾಷೆಗಳ ಬಗ್ಗೆ ಯಾಕೆ ಮಾತಾಡಬೇಕು ಹೇಳಿ? ನೋಡಿ, ಇವ್ರು ಹೇಳಿರೋ ಒಂದು ಮಾತಿಂದ ತುಂಬ ಅಂದರೆ ತುಂಬಾ ಜನರಿಗೆ ಬೇಜಾರಾಗಿದೆ. ಯಾಕೆಂದರೆ ನೋಡಿ, ನಾಡು ನುಡಿ ಅನ್ನೋ ಒಂದು ವಿಷಯ ಬಂತು ಅಂದರೆ ಯಾರು ಸುಮ್ಮನೆ ಇರೋದಿಲ್ಲ, ರೈಟ್? ಅವ್ರವ್ರ ಭಾಷೆ ಅವ್ರವ್ರಿಗೆ ದೊಡ್ಡದು, ನಮ್ಮ ಭಾಷೆ ನಮಗೆ ದೊಡ್ಡದು, ಅವ್ರ ಭಾಷೆ ಅವ್ರಿಗೆ ದೊಡ್ಡದು ಹೇಳಬೇಕು ಅಂದರೆ. ನೋಡಿ, ಫಸ್ಟ್ ಆಫ್ ಆಲ್ ನನ್ನ ಪ್ರಕಾರ ಹಿಸ್ಟ್ರಿ ಏನೇ ಇರಲಿ, ಭಾಷೆಗಳಿಗೆ ಹಿಸ್ಟ್ರಿ ಏನೇ ಇರಲಿ, ಇದು ಫಸ್ಟು ಇದು ಸೆಕೆಂಡು ಅಂತ ಇರೋದಿಲ್ಲ, ರೈಟ್? ಭಾಷೆ ಅಂದರೆ ಏನೋ ಒಂದು ಮಾಧ್ಯಮ. ಇವಾಗ ನೋಡಿ, ನಾವು ಆಂಧ್ರ ಪ್ರದೇಶಕ್ಕೆ ಹೋಗಿ ಇರ್ತೀವಿ, ನಾವಲ್ಲಿ ಜೀವನ ಮಾಡ್ತಾ ಇದ್ದೀವಿ ಅಂತಂದರೆ ಅಲ್ಲಿ ಭಾಷೆ ಕಲಿಬೇಕಾಗುತ್ತೆ. ಅವರು ನಮ್ಮ ಹತ್ರ ಇದ್ದಾರೆ, ನಮ್ಮ ಒಂದು ಮಧ್ಯೆ ಇದ್ದಾರೆ, ನಮ್ಮ ಜೊತೆ ಅವರು ವ್ಯವಹಾರ ಮಾಡಬೇಕು, ಮಾತಾಡಬೇಕು, ಜೀವನ ನಡೆಸಬೇಕು ಅಂದರೆ ಅವರು ಕನ್ನಡನ ಕಲಿಬೇಕಾಗುತ್ತೆ. ನೋಡಿ, ಭಾಷೆ ಅನ್ನೋದು ಒಂದು ನಾಲೆಡ್ಜ್ ಅಂತಲೇ ಹೇಳ್ಬೋದು. ಹಾಗಾಗಿ ಇದರಲ್ಲಿ ಫಸ್ಟು ಸೆಕೆಂಡು ಅಂತ ಇರೋದಿಲ್ಲ. Kamal Haasan ಅವರು ತಮಿಳು ಇಂದಲೇ ಕನ್ನಡ ಬಂದಿರೋದು ಅಂತ ಹೇಳಿದ್ದಾರೆ. ನನಗನ್ಸುತ್ತೆ ಅವರ ಒಂದು ಇಂಟೆನ್ಷನು ಬೇರೆಯೇ ಇದೆ. ನೋಡಿ, ಅವರು ಏನು ಹೇಳೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂದರೆ ಕನ್ನಡ ಮತ್ತು ತಮಿಳು ಇಬ್ಬರು ಬ್ರದರ್ಸ್ ಇದ್ದಂಗೆ ಅಂತ ಹೇಳೋದಕ್ಕೆ ಹೊರಟಿದ್ದಾರೆ. ಇದು ತಮಿಳಿಂದಲೇ ಕನ್ನಡ ಬಂದಿದ್ದು ಅಂತ ಹೇಳಿದಾರಲ್ವ, ಇದು ನಿಜವಾಗ್ಲೂ ತಪ್ಪು. ಅದು ಎಷ್ಟು ತುಂಬ ಜನ ಸೇರಿದ್ದಾರೆ ಅಲ್ಲಿ, ರೈಟ್? ಅಷ್ಟು ಜನರ ಮಧ್ಯೆ ಒಂದು ಭಾಷೆಯನ್ನು ಮೇಲೆ ಎತ್ತಿ ಇನ್ನೊಂದು ಭಾಷೆಯನ್ನು ಕೆಳಗಡೆ ಇಡೋದಿದೆಯಲ್ಲ, ಇದು ತುಂಬಾ ಅಂದರೆ ತುಂಬಾ ತಪ್ಪು. ತುಂಬ ಜನರಿಗೆ ಬೇಜಾರಾಗುತ್ತೆ. ನಾವು ಕನ್ನಡದವರು, ನಮಗಿದನ್ನು ಸಹಿಸ್ಕೊಳ್ಳೋಕ್ಕೆ ಆಗೋದಿಲ್ಲ. ಬಟ್ ಅವ್ರು ಮಾತಾಡಬೇಕಾದ್ರೆ ಯೋಚನೆ ಮಾಡಿ ಮಾತಾಡಬೇಕಿತ್ತು. ನೋಡಿ, ಅವ್ರಿಗೂ ಕನ್ನಡದ ಮೇಲೆ ತುಂಬ ಅಭಿಮಾನ ಇದೆ, ಇಲ್ಲ ಅಂತನಂತಲ್ಲ. ಅವರು ಕನ್ನಡದಲ್ಲಿ ಅನೇಕ ಸಿನಿಮಾಗಳನ್ನು ಮಾಡಿದ್ದಾರೆ ಮತ್ತು ಅವರಿಗೆ ಕನ್ನಡದ ಮೇಲೆ ಪ್ರೀತಿ ಇರೋದ್ರಿಂದನೇ, ಕನ್ನಡಿಗರ ಮೇಲೆ ಪ್ರೀತಿ ಇರೋದ್ರಿಂದನೇ ಅವರು ಒಂದು ಸಿನಿಮಾಕ್ಕೆ ನಮ್ಮ ಶಿವಣ್ಣನ ಇನ್ವೈಟ್ ಮಾಡಿದ್ದಾರೆ. ಅವರಿಗೆ ನಮ್ಮ ಮೇಲೆ ಪ್ರೀತಿ ಇದೆ, ಇದರಲ್ಲಿ ಎರಡು ಮಾತೇ ಇಲ್ಲ. ಆದರೆ ಅವರು ಈ ಒಂದು ಮಾತನ್ನು ಹೇಳಬಾರ್ದಿತ್ತು. ಅವ್ರ ಮೇಲೆ ತುಂಬ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವ್ರ ಸಿನಿಮಾನ ನಿಲ್ಲಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಇಷ್ಟೊಂದು ಗಲಾಟೆಗಳು ಆಗ್ತಾ ಇದ್ದಾವೆ. ನೋಡಿ, ಇಲ್ಲಿ ಕನ್ನಡದವರು ಇದ್ದಾರೆ, ತಮಿಳ್ನವರು ಇದ್ದಾರೆ, ತೆಲುಗಿನವರು ಇದ್ದಾರೆ, ಹಿಂದಿಯವರು ಇದ್ದಾರೆ, ರೈಟ್? ನಮ್ಮಲ್ಲಿ ಎಲ್ಲ ಥರದವರು ಇದ್ದಾರೆ. ಅವರು ಹೇಳಿರೋ ಈ ಒಂದು ಸ್ಟೇಟ್ಮೆಂಟಿಂದ ತಮಿಳು ಕನ್ನಡದವರು ಜಗಳ ಆಡಿದರೂ ಆಡ್ಬೋದು, ಹೇಳೋಕ್ಕಾಗೋದಿಲ್ಲ. ಅವ್ರು ಏನು ಹೇಳಿದಾರಲ್ವ, ತಮಿಳಿಂದಲೇ ಕನ್ನಡ ಬಂದಿದ್ದು ಅಂತ ಏನು ಹೇಳಿದಾರಲ್ವ, ಅದನ್ನು ಯಾಕೆ ಹೇಳಿದರು ಅನ್ನೋದನ್ನು ಅವ್ರು ಸ್ವಲ್ಪ ಬಿಡಿಸಿ ಹೇಳಿದರೆ, ಅಕಸ್ಮಾತ್ ತಮಿಳೇ ಫಸ್ಟು ಆಮೇಲೆ ಕನ್ನಡ ಅನ್ನೋದು ನಿಜವಾಗ್ಲೂ ಇಂಟೆನ್ಷನ್ ಅವ್ರ ಹತ್ರ ಇತ್ತು ಅಂತಂದರೆ, ಏನೇ ಇರಲಿ ಅವರು ಜನರಿಗೆ ಒಂದು ಕ್ಲಾರಿಟಿಯನ್ನು ಕೊಡಬೇಕು.
ಅವರಿಗೆ ಕರ್ನಾಟಕದಲ್ಲಿ ಪ್ರೀತಿ ಇತ್ತು ಅಂದರೆ, ಕನ್ನಡದ ಮೇಲೆ ಪ್ರೀತಿ ಇತ್ತು ಅಂತಂದರೆ, ಈ ನಮ್ಮ ಒಂದು ರಾಜ್ಯದಲ್ಲಿ ಇವಾಗ ಏನು ಗಲಾಟೆಗಳು ಆಗ್ತಾ ಇದ್ವಲ್ಲ, ಇವೆಲ್ಲ ಆಗಬಾರ್ದು ಅಂತಂದರೆ ಅವರು ಬಾಯಿ ಬಿಟ್ಟು ಮಾತಾಡಲೇಬೇಕು. ಅವರಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮೆ ಕೇಳಲೇಬೇಕು. ಇನ್ನೊಂದು ವಿಷಯ ತುಂಬಾ ಹರಿದಾಡ್ತಾ ಇದೆ, ನಮ್ಮ ಕನ್ನಡ ಬೆಳಿಬೇಕು ಅಂತಂದರೆ ನಮ್ಮವರು ಫಸ್ಟು ಕನ್ನಡನ ಮಾತಾಡಬೇಕು ಅಂತ ಹೇಳಿ. ನೋಡಿ, ಆ ಒಂದು ಪ್ರೋಗ್ರಾಮಲ್ಲಿ ಶಿವಣ್ಣ ಅವರು ತಮಿಳಲ್ಲಿ ಮಾತಾಡಿದ್ದಾರೆ, ರೈಟ್? ಅವರು ಮಾತಾಡಿರೋದು ಸರಿನಾ ತಪ್ಪಾ? 100% ಸರಿ. ಅವರು ಅಲ್ಲಿ ತಮಿಳ್ ಮಾತಾಡಿರೋದು ಸರಿ. ಹೇಗೆ ಅಂತಂದರೆ ನೋಡಿ, ನಮ್ಮ ಕರ್ನಾಟಕದಲ್ಲಿ ಏನಿದಾರಲ್ವ, ನಾವು ಅವ್ರ ಜೊತೆ ಕನ್ನಡದಲ್ಲೇ ಮಾತಾಡಬೇಕಾಗುತ್ತೆ. ಅವ್ರು ಎಷ್ಟೇ ತಮಿಳಲ್ಲಿ ಮಾತಾಡಿದ್ರು ಕೂಡ ನಾವು ಕನ್ನಡದಲ್ಲೇ ಮಾತಾಡಬೇಕಾಗುತ್ತೆ. ನಾವು ಎಷ್ಟು ಮಾತಾಡ್ತೀವೋ ಅವರು ಅಷ್ಟು ಬೇಗ ಕನ್ನಡನ ಕಲಿತಾರೆ. ಇದರಲ್ಲಿ ಎರಡು ಮಾತಿಲ್ಲ. ನಾವು ಫಸ್ಟ್ ಕನ್ನಡದಲ್ಲಿ ಮಾತಾಡಬೇಕು, ಕನ್ನಡದಲ್ಲೇ ವ್ಯವಹಾರ ಮಾಡಬೇಕು. ಇವಾಗ ತಮಿಳವ್ರು ಸಿಕ್ಕರು ಅಂತಂದರೆ ನಮಗೆ ಸ್ವಲ್ಪ ತಮಿಳ್ ಬರುತ್ತೆ ಅಂದರೆ ನಾವು ತಮಿಳಲ್ಲಿ ಮಾತಾಡೋಕ್ಕೆ ಶುರು ಮಾಡಿಬಿಡ್ತೀವಿ ಕೆಲವೊಂದು ಸಲ. ಈ ಥರ ಆಗಬಾರ್ದು, ನಾವು ಫಸ್ಟ್ ಕನ್ನಡದಲ್ಲೇ ಮಾತಾಡಬೇಕು. ಹಾಗಿದ್ದಾಗ ಮಾತ್ರ ಅವರು ಕೂಡ ಕನ್ನಡವನ್ನು ಕಲಿತಾರೆ. ನೋಡಿ, ನಾವು ಇವಾಗ ತಮಿಳ್ನಾಡಲ್ಲಿದ್ದೀವಿ, ರೈಟ್? ತಮಿಳ್ನಾಡಲ್ಲಿ ಇದ್ದೀವಿ ಅಂತಂದರೆ ನಾವು ಕೂಡ ಅಲ್ಲಿ ತಮಿಳೇ ಮಾತಾಡಬೇಕಾಗುತ್ತೆ, ನಾವು ಅದನ್ನು ಕಲ್ಕೋಬೇಕಾಗುತ್ತೆ. ನೋಡಿ, ಇವಾಗ ಅಲ್ಲಿ ಶಿವಣ್ಣ ತಮಿಳಲ್ಲಿ ಮಾತಾಡಿದ್ದಕ್ಕೇನೆ ಅವರು ಏನು ಮಾತಾಡಿದ್ದಾರೆ ಅನ್ನೋದು ಅಲ್ಲಿ ಕೂತಿರೋ ಜನರಿಗೆ ಅರ್ಥ ಆಗಿದೆ. ಕನ್ನಡದಲ್ಲಿ ಮಾತಾಡಿದರೆ ಅಲ್ಲಿ ಎಷ್ಟೋ ಜನಕ್ಕೆ ಕನ್ನಡನೇ ಬರ್ತಿರ್ಲಿಲ್ಲ, ರೈಟ್? ಅವ್ರಿಗೆ ಯಾರಿಗೂ ಅರ್ಥನೇ ಆಗ್ತಿರ್ಲಿಲ್ಲ. ಅವ್ರು ಮಾತಾಡಿದ್ದೆಲ್ಲ ವೇಸ್ಟ್ ಅಲ್ವಾ? ಹಾಗಾಗಿ ನಾವೇನು ಮಾತಾಡ್ತೀವಲ್ವ, ಆ ಮಾತುಗಳು ಫಸ್ಟು ಜನರಿಗೆ ಅರ್ಥ ಆಗಬೇಕು. ಅದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಅಲ್ಲಿ ಭಾಷೆ ಅಲ್ಲ ಹೇಳಬೇಕು ಅಂತಂದರೆ. ಬಟ್ ಒಂದಂದ್ರಕ್ಕೂ ನಮ್ಮ ಕನ್ನಡ ನಾಡಲ್ಲಿ ನಮ್ಮ ಹತ್ರ ಯಾರು ಹಿಂದಿಯವ್ರು ಎಷ್ಟೇ ಮಾತಾಡಲಿ, ತೆಲುಗು ಎಷ್ಟೇ ಮಾತಾಡಲಿ, ತಮಿಳವರು ನಮ್ಮ ಜೊತೆಗೆ ಎಷ್ಟೇ ತಮಿಳು ಮಾತಾಡಲಿ, ನಾವು ಮಾತ್ರ ಅವ್ರ ಜೊತೆಗೆ ಕನ್ನಡನೇ ಮಾತಾಡಬೇಕು. ಅವರು ಒಂದು ಸರಿ ನೋಡ್ತಾರೆ, ಎರಡು ಸರಿ ನೋಡ್ತಾರೆ, ಅವರೇ ಅರ್ಥ ಆಗ್ಲಿಲ್ದಾನೆ ತಲೆ ಕೆಡಿಸ್ಕೊಂಡು ಕನ್ನಡನ 100% ಕಲಿತಾರೆ. ಹಾಗಾಗಿನೇ ನಮ್ಮ ಮನೆಯಲ್ಲಿ, ನಮ್ಮ ನಾಡಲ್ಲಿ ನಾವು ಯಾವತ್ತಿಗೂ ಕನ್ನಡನೇ ಮಾತಾಡಬೇಕು.